ಹೇ, ಹುತ್ತುದೊಳಗಿರುವ ಘಟ ಸರ್ಪಗಳನ್ನು ಹೊರಗೆಳೆದು ಹಲ್ಲು ಕಿತ್ತಿ ಹಾಡಿಸುವ ಚಕ್ರವರ್ತಿ ಇಲ್ಲಿಯವರೆಗೆ ಬಿಸಿನೆಸ್ ವಿಚಾರದಲ್ಲಿ ಅಡ್ಡ ಬಂದವರನ್ನು ಅಡ್ಡಡ್ಡವಾಗಿ ರಾಜಕೀಯ ಪುಡಾರಿಗಳನ್ನು ಆಟ ಹಾಡಿಸಿ ಅಂದುಕೊಂಡುದೆಲ್ಲವನ್ನು ಸಾಗಿಸ ಬಿಡಲಾರ ಈ ಚಕ್ರವರ್ತಿ. ಈ ಚಕ್ರವರ್ತಿ ಹೆದರು ನಿಲ್ಲುವ ಗಂಡು ಯಾವನಿದ್ದನ ದರಿಯ ಮೇಲೆ? ಆ ಪರಶುರಾಮನ ತಂದೆಯ ಜಮದಗ್ನಿ ಆಜ್ಞೆಯನ್ನು ಪಾಲಿಸುವ ತಾಯಿ ರೇಣುಕಾ ಮಾತೆಯ ರುಂಡವನ್ನು ಚನ್ನಾಡಿದಾಗ ನನ್ನ ಆಜ್ಞೆಯನ್ನು ಶಿರವಹಿಸಿ ಪಾಲಿಸುವ ಅಗ್ನಿವೀರನಂತ ಎಂಟನೆಯ ಬಂಟನಿರುವ ತನಕ ನನಗೆ ಸೋಲೆಂಬುವುದೇ ಇಲ್ಲ. ಆ ರಾಜ್ಯವರ್ಧನ ಕೇವಲ ನೂರಾರು ಎಕರೆ ಆಸ್ತಿ ಒಡೆಯಲು ಆ ಸತ್ಯದೇವನ ಆಸ್ತಿ ಮೇಲೆ ಕಣ್ಣಿಟ್ಟಿದ್ದೇನೆ ಅಂದುಕೊಂಡಿದ್ದೆ. ಆದರೆ ಆ ಸರ್ಕಾರದ ಜಮೀನಿನ ಪಕ್ಕದಲ್ಲಿರುವ ಸತ್ಯದೇವನ ಆಸ್ತಿಗೆ ಬಂಗಾರದ ಬೆಲೆ ಬರ್ತದೆ. ಅದಕ್ಕೆ ಕಾರಣ ಅಲ್ಲಿ ನಿರ್ಮಾಣವಾಗುತ್ತಿರುವ I T B T ಅವರ ಕಂಪನಿಗಳಿಂದ ಇಲ್ಲಿಂದ ನಾಳೆ ದೇಶ ವಿದೇಶಗಳಿಂದ ಇಲ್ಲಿಗೆ ಬಂದು ನೆಲೆಸಲು ಅವರಿಗೆ ಸವಲತ್ತು ಕೊಡಲು ಆ ಸತ್ಯದೇವನ ಜಮೀನಿಗಿಂತ ಮಹತ್ತರವಾಗಿ ಸ್ಥಳ ಮತ್ತೊಂದು ಇಲ್ಲ. ಅಂದಾಗ ಆ ಸತ್ಯದೇವನ ಆಸ್ತಿ ನನ್ನ ಕೈವಶ ಆಗಲೇಬೇಕು. ಅದಕ್ಕೆ ಬೇಕಾದ ಸಿದ್ಧತೆ ಮಾಡಿಕೊಳ್ಳಲೇಬೇಕು.
ಸಾವಿರ ಹಳ್ಳಿಯ ಸರದಾರ ಬಂದ ನೋಡು ವೀರಾತಿ ವೀರ. ಬಾಬಾರೋ ಬಾಬಾರೋ ವೀರಾನಿ ಬಾರೋ, ವೀರ ನೀನು ಶೂರ ನೀನು.
ಹಲೋ ಬಾಸ್, ಏನು ಮಗ್ನವಾದ ವಿಚಾರದಲ್ಲಿ ತಲ್ಲೀನರಾದಂತೆ ಕಾಣುತ್ತಿದೆಯಲ್ಲ, ಯಾಕೆ?
ಬಾ ಅಗ್ನಿವೀರ ಬಾ, ನಿನ್ನ ದಾರಿಯೇ ಕಾಯ್ತಿದ್ದೆ. ನಿನ್ನಿಂದ ನಿನ್ನಿಂದ ಒಂದು ಮಾತ್ರವಾದ ಕೆಲಸ ಆಗಬೇಕಾಗಿದೆ.
ಬಾಸ್ ಹೇಳಿ ಬಾಸ್, ಅದು ಯಾವುದು ಅಂತ ಮಾತಾಡುವಾದ ಡೀಲ್ ಎಂದು ಹೇಳಿ.
ಅಗ್ನಿವೀರ, ನಿನಗೆ ಆ ಸತ್ಯದೇವ ಅಂತ ಗೊತ್ತಿದೆ ತಾನೇ? ಅದೇ ಸುಶೀಲ ಅನ್ನುವ ಹೆಣ್ಣಿನ ಕೊಲೆ ಆಯ್ತಲ್ಲ, ಆ ಸುಶೀಲಳ ಗಂಡ ಸತ್ಯದೇವ ಮತ್ತೆ ಆ ಕೊಲೆ ಅಪರಾಧಿಯ ಮೇಲೆ ಜೈಲು ಪಾಲಾದ ಪರಶುರಾಮ್.
ಹೇಳಿ ಹೇಳಿ, ನನಗೆಲ್ಲ ಗೊತ್ತಿದೆ.
ನೋಡು ಅಗ್ನಿವೀರ, ಸರ್ಕಾರಿ ಗೋಮಾಳದಲ್ಲಿ ಪಕ್ಕದಲ್ಲಿರುವ ಸತ್ಯದೇವನ ಆಸ್ತಿ ನನಗೆ ಬೇಕು. ನಿನ್ನ ಸತ್ಯದೇವನ ಸಂಪೂರ್ಣ ಇತಿಹಾಸ ತಿಳಿದಿದ್ದೇನೆ. ಸತ್ಯದೇವ ಮತ್ತೆ ಪರಶುರಾಮರಲ್ಲದೆ ಅವನಿಗೊಬ್ಬ ತಮ್ಮನಿದ್ದಾನೆ. ಅವನು ಚಿಕ್ಕವನು ಇರುವಾಗಲೂ ಎಲ್ಲೋ ಓಡಿ ಹೋಗಿದ್ದನಂತೆ. ಅದಕ್ಕೆ ನೀನು ಆ ಓಡಿ ಹೋದವನ ಹೆಸರಿನಲ್ಲಿ ಆ ಮನೆ ಸೇರಿಕೊಂಡು ಆ ಆಸ್ತಿ ನನ್ನದಾಗಿ ಮಾಡಿಕೊಡಬೇಕು.
ಸಾರಿ ಬಾಸ್, ಈ ಕೆಲಸ ನನ್ನಿಂದ ಆಗೋದಿಲ್ಲ.
ಯಾಕೆ
ಯಾಕೆ ಅಂದ್ರೆ ಇದೇ ಕೆಲಸದ ಡೀಲ್ ನಾನು ಆಗಲೇ ಒಪ್ಪಿಕೊಂಡು ಅಡ್ವಾನ್ಸ್ ತೆಗೆದುಕೊಂಡಿದ್ದೇನೆ, ಅದಕ್ಕೆ.
ಅಗ್ನಿವೀರ? ನಾನು ನಿನಗೆ ಬಾಸ್. ನನ್ನ ಅಪ್ಪಣೆ ಇಲ್ಲದೆ ಬೇರೆಯವರು ಹೇಗೆ ಬೇರೆಯವರ ಡ್ಯೂಟಿ ಹೇಗೆ ತಗೊಂಡೆ?
ಚಕ್ರವರ್ತಿ ಬಾಸ್. ಲೇ ಚಕ್ರವರ್ತಿ, ಇಲ್ಲಿ ಯಾರಿಗೂ ಯಾರು ಬಾಸ್ ಅಲ್ಲ, ಇಲ್ಲಿ ನನಗೆ ನಾನೇ ಬಾಸ್. ಲೇ ಚಕ್ರವರ್ತಿ, ನಾನು ಡೀಲ್ ತೆಗೆದುಕೊಳ್ಬೇಕಾದ್ರೆ ನಿನ್ನ ನಿನ್ನ ಅಪ್ಪಣೆ ಯಾಕೆ ಬೇಕು? ಆಗಲಿ ಆ ರಾಜ್ಯ ಹೊರಮ ಕಡೆಯಿಂದ ಡೀಲ್ ಒಪ್ಪಂದಾಯ್ತು.
ಏ ಅಗ್ನಿ, ನಾಲ್ಕು ಜನ ಹೊಡೆದು ನಾಲ್ಕು ದೊರಡೆ ಮಾಡಿ ಎದೆ ಹುಬ್ಬಿಸಿಕೊಂಡು ಮೆರೆದಾಡುತ್ತಿರುವುದು ನನ್ನ ಪರಮೇಶನಿಂದ. ಆದರೆ ನೀನು ನನಗೆ ಹೆದರಾಗಿ ಹೆದೆ ಉಬ್ಬಿಸಿ ಮೆರೆಯುವ ಸಾಹಸಕ್ಕೆ ಮುಂದಾಗಬೇಡ. ನಿನ್ನ ಗಂಡುಸ್ತನ ನರ ಕಟ್ಟು ಮಾಡಬೇಕಾಗುತ್ತದೆ, ಹುಷಾರ್.
ಯಾ ಚಕ್ರವರ್ತಿ, ಯಾರಿಗೂ ಯಾರು ಬೆಳೆಸಲ್ಲ. ಈ ರೌಡಿ ಜಾಮೇನು ನಿಮ್ಮಪ್ಪನ ಮನೆ ಆಸ್ತಿ ಅಲ್ಲ. ಕೊಲೆ, ಸುಲಿಗೆ, ಮೋಸ, ವಂಚನೆ ಮಾಡಿದವನು ದಮ್ ದಮ್ಮೆದ್ದು ತಾನಾಗೆ ಬೆಳೀತಾನೆ. ಗಾಂಡು, ನಿನ್ನ ಹೆದೆ ಗುಂಡಿಗೆ ದಮ್ಮಿಲ್ಲದೆ ಹೋದರು ನಾನು ಲಾಂಗ್ ಹಿಡಿದುಕೊಂಡು ಲೊಕೇಶನ್ ಹುಡುಕಿಕೊಂಡು ಹೋಗಿ ತಲೆ ಉಳಿಸಿ ಬಂದ ತಕ್ಷಣಕ್ಕ ನನಗೆ ನಾನು ಬೆಳೆಸಿದ ಹುಡ್ಕೊಂಡು ಬಡಾಯಿ ಕೊಚ್ಕೊಳ್ತೀಯಲ್ಲ ಬಡ್ಡಿ ಮಗೇ, ನಮ್ಮಂತವ್ರನ್ನ ನಿನ್ನಿಂದ ಬೆಳೆಸೋಕಾಗುತ್ತೆ ಗಾಂಡು.
ಏ ಹಕ್ನೆ, ಹಂಡರು ಹೊರಡಲ್ಲಿ ನಿನ್ನಂತ ನೂರಾರು ರೌಡಿಗಳಿಗೆ ಟ್ರೈನಿಂಗ್ ಕೊಟ್ಟು ಬೆಳೆಸಿರುವ ಈ ಚಕ್ರವರ್ತಿ ಹತ್ತಿರ ಮಾತನಾಡುತ್ತಿದ್ದೇನೆ ಅನ್ನುವುದನ್ನು ಮರೆಯಬೇಡ.
ಯಾವ ಚಕ್ರವರ್ತಿ ಆದ್ರೂ ಕೇರ್ ಮಾಡಲ್ಲ ಈ ಕಿರಾತಕ. ಎಂಟನೇ ವರ್ಷದಿಂದ ಎತ್ತವರಿಂದ ತಪ್ಪಿಸಿಕೊಂಡು ರೈಲ್ವೆದಲ್ಲಿ ಭಿಕ್ಷೆ ಬೇಡಬೇಕಾದ್ರೆ ನನ್ನ ಹಣ್ಣನ್ನೇ ಕೆತ್ಕೊಂಡ ಅಂತೇಳಿ ಕಿತ್ಕೊಂಡ ಅವನ ಕೈಯಿಂದ ಕಟ್ ಮಾಡಿದ. ಹತ್ತನೇ ವರ್ಷದಲ್ಲಿ ಎಂಡ ಕುಡಿದು ಡಬ್ಬಲ್ ಡಬ್ಬಲ್ ಮರ್ಡರ್ ಮಾಡಿದೆ. ಈ ಕರ್ನಾಟಕ ಸಾಕಾಗುದಿಲ್ಲ ಅಂತ ಹೇಳಿ ಬಾಂಬೆಗೂ ಹೋಗಿ ಕೊಲೆ ದರೋಡೆ ಮಾಡಿದೆ. ಈಗ ಈ ದುನಿಯಾದಲ್ಲಿ ದರ್ಪದ ಹುಲಿಯಂತೆ ಮೆರೆದಾಡ್ತಿದ್ದೀನಿ. ಆದರೂ ಈ ಸಮಾಜದಲ್ಲಿ ನಾನು ಇತ್ತ ಕಾಳ ನಾಯಕನಲ್ಲ, ಇತ್ತ ಕದ್ದ ನಾಯಕನಲ್ಲ, ಕೇವಲ ಕ್ರಾಂತಿಕಾರಿ ಗೆಟಪಿನ ಬದುಕ್ತಿದ್ದೀನಿ. ಯಾಕೆ ಗೊತ್ತಾ? ದುಡ್ಡಿದ್ದರೆ ದುನಿಯಾ ಎಂದು ಈ ನಿನ್ನ ರೌಡಿ ಜಮೀನ್ ಹೆಸರಿನಲ್ಲಿ ಹೆಸರು ರೌಡಿ ಎಂದು ಹೆಸರು ತೆಗೆದುಕೊಂಡ ಅಂದ್ರೆ ಆಗಲ್ಲ. ಅಗ್ನಿವೀರ ಒಪ್ಪಿಕೊಂಡ ಡೀಲನ್ನು ಮುಗಿಸಿ ಬಂದ ಬಂದ ಹಣವನ್ನೆಲ್ಲ ದೇಹಿ ಅಂತ ಬಂದವರಿಗೆಲ್ಲ ದಾನ ಮಾಡಿದ್ದೇನೆ. ದುಡ್ಡು ಖಾಲಿ ಆದ ನಿಮಗೆ ಡೀಲ್ ಒಪ್ಪಿಕೊಳ್ಳುತ್ತೇನೆ. ಈಗ ಈ ಡೀಲ್ ಮುಗಿಸಿ ಹಣ ಖಾಲಿ ಮಾಡಿಕೊಂಡು ಬರುತ್ತೇನೆ. ಆವಾಗ ಯಾವಾದ್ರ ಇದ್ರು ಮಾಡಿಕೊಡೋಣಂತೆ. ಹೇ ಚಕ್ರವರ್ತಿ, ನಾನು ಒಂದ್ಸಲ ಕಮಿಟ್ ಆದ್ರೆ ನನ್ನ ಮಾತು ನಾನು ಕೇಳೋದಿಲ್ಲ. ಹಾಗಂತ ಹೇಳಿ ನನ್ನ ಡೀಲಿಗೆ ಏನಾರ ಅಡ್ಡ ಬಂದ್ರೆ ಅಡ್ಡ ಅಡ್ಡ ಹೊಟ್ಟುತ್ತೇನೆ. ಏಯ್ ಬರ್ಲಾ ಮಚ್ಚ ನನಗಾದ್ರೆ.
ಲೇ ಹಟ್ಟಿ ವೀರ, ಕೊನೆಗೆ ತೋರಿಸಿದೆ ಆ ಮಗನ ನಿನ್ನ ಕಂತ್ರಿ ಆಟನ. ಕಂಡವರ ಕರೆದು ದುಡ್ಡು ಕೊಡದ ಕೊಡ್ತಾ ಕಂಡವರ ಕರೆದು ದುಡ್ಡು ಕೊಡ್ತಾನ ಅಂದಾಕ್ಷಣ ಸೆರಗ ಹಾಸುವ ಸೋಳೆ ಹಂತೆ. ಆ ರಾಜ್ಯವರ್ಧನ ಕೋಟಿ ಕೋಟಿ ಡೀಲು ಒಪ್ಪಿಸಿದ ತಕ್ಷಣ ನನಗೆ ಕೈ ಕೊಟ್ಟು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಮಗಳ. ನಿನ್ನಂತ ಕ್ರಾಂತಿಯ ಗಿಳಿಯನ್ನು ನನ್ನ ಬೂಟಿನಿಂದ ತುಳಿದು ಬುದ್ಧಿ ಕಲಿಸದೆ ಬಿಡಲಾರ ಚಕ್ರವರ್ತಿ. ಕಣ್ಣಿಟ್ಟ ಆಸ್ತಿಗಾಗಿ ಸಿಡಿದೆದ್ದು ನಿಂತ ಈ ಚಕ್ರವರ್ತಿಯ ಚಕ್ರಾಧಿಪತ್ಯದಲ್ಲಿ ಸಿಡಿದೆದ್ದು ಹೋಗಬೇಕು ನಿನ್ನಂತ ಬಾಡಿಗೆ ನಾಯಿಗಳು. ನಿನ್ನ ಜೀವನ ಸ- ನನಗೆ ಬೆನ್ನು ತೋರಿಸಿ ಹೋದ ನಿನ್ನ ಜೀವ ಶಿವನ ಸನ್ನಿಧಿಗೆ ಸ್ವಾರಸಬೇಕು. ಮದವೇರಿದ ಮದ್ದಾನೆಂತಿರುವ ಸೂರ ನಿನ್ನಂತ ಬಾಡಿಗೆ ನಾಯಿಗೆ ಎದುರುವವನ ನಾಯಿ ಚಕ್ರವರ್ತಿ. ನಾವೇ ಒಂಟಿ ಚಿರತೆಗಳೆಂಬಂತೆ ನಮ್ಮಂತವರು ಬೀಸಾಡುವ ಬಿಸ್ಕೊಟ್ಟು ತಿಂದು ಬದುಕುವ ನಿನ್ನ ಗುಂಡಿಗಳನ್ನು ಸೆದೆ ಬಡಿಯುವುದು ನನಗೆ ಚುಟಕೆ ಚುಟಕೆ ಮಾಡಿದಟ್ಟು ಸುಲಭ ಮಗನೇ. ಹೇಗಾದರೂ ಸರಿಯಾ ಆ ರಾಜ್ಯವರ್ಧನನ್ನು ಕೈವಶ ಆಗುವ ಮೊದಲು ನಾನೇ ವಾರಸ್ಥರನಾಗಲೇಬೇಕು ಆ ಸತ್ಯದೇವನ ಸರ್ವ ಹಸ್ತಿಗೆ.
ಹೇ ವೀರ ಕಣು ಇವ ಶೂರ.